Hello friends, welcome back to my channel.
Hello friends, welcome back to our channel.
My name is Nirmit.
My name is Nishchit. I am 6 years old.
I am 4 years old.
Hello friends, welcome back to my channel. ನನ್ನ ಹೆಸರು Suma ಅನಿಲ್. ನಾನು ದುಬೈಯಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿಂದ ನಾನು ಲಾಗ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಅಂದರೆ ನನಗೆ ಯಾವಾಗ ಟೈಮ್ ಎಲ್ಲ ಸಿಗುತ್ತೆ, ನನ್ನ ರೋಟೀನ್ ಲೈಫಲ್ಲಿ ಏನೇನೆಲ್ಲ ನಡೀತಾ ಹೋಗುತ್ತೆ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಹೋಗ್ತೀನಿ. ಅದ್ರ ಜೊತೆಗೆ ಮುಖ್ಯವಾಗಿ ನನ್ನ ಚಾನಲ್ನಲ್ಲಿ ನಾನು ಪೂಜಾ ವಿಧಾನಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಟಿಪ್ಸ್ಗಳನ್ನಾಗಿರ್ಬೋದು, ಹಾಗೆ ಪೂಜಾ ಮಾಡುವ ವಿಧಾನಗಳ ಬಗ್ಗೆ ಹೇಳ್ತಾ ಹೋಗ್ತಾ ಇದ್ದೆ. ಹಾಗೆ ಈ ಲಾಗಿಂಗ್ ಜೊತೆ ಅದನ್ನು ಕೂಡ ನಾನು ಇನ್ಕ್ಲೂಡ್ ಮಾಡಿಕೊಂಡು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಿಮಗೂ ಕೂಡ ಒಂದೇ ಥರ ವಿಡಿಯೋಸ್ ನೋಡಲಿಕ್ಕೆ ಬೋರಿಂಗ್ ಆಗುತ್ತೆ. ಹಾಗೆ ನಾನು ಕೂಡ ನನ್ನ ಮಕ್ಕಳೊಂದಿಗೆ ಯಾವ ರೀತಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀನಿ, ನಮ್ಮ ಫ್ಯಾಮಿಲಿ ಟೈಮ್ ಹೇಗಿರುತ್ತೆ, ಹಾಗೆ ಇಲ್ಲೂ ಎಲ್ಲ ಹತ್ರ ನಾವು ಔಟಿಂಗ್ ಕೂಡ ಹೋಗ್ತಾ ಇರ್ತೀವಿ, ಅದನ್ನ ಕೂಡ ನಿಮ್ಮೊಂದಿಗೆ ತೋರಿಸ್ತೀನಿ. ಮಕ್ಕಳಿಗೆ ಸಂಬಂಧಿಸಿದಂತೆ ಯಾವುದೇ ಡೌಟ್ಸ್ ಇದ್ರೂ ನೀವು ಕಮೆಂಟ್ ಮಾಡ್ಬೋದು. ನಾನು ಅವ್ರ ಜೊತೆ ಎಲ್ಲ ಹೇಗೆ ಅವ್ರನ್ನ ಮೇಂಟೈನ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಕೂಡ ನಾನು ನಿಮಗೆ ಹೇಳ್ತೀನಿ. ಒಂದೇ ಥರ ಅಂತ ವಿಷಯ ಅಲ್ಲ, ನಿಮ್ಗೆ ಯಾವುದೇ ವಿಷಯ ಇದ್ರೂ ನೀವು ಕಮೆಂಟ್ ಮಾಡಿ, ಅದಕ್ಕೆ ಸಂಬಂಧಿಸಿದಂತೆ ವಿಡಿಯೋ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಇವತ್ತು ಚಿಕ್ಕದಾಗಿ ಇವತ್ತಿನ ಒಂದು ಡೇ ರೋಟೀನಲ್ಲಿ ನಾನು ಏನು ಮಾಡಿದೆ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ, ತಡ ಮಾಡದೆ ಶುರು ಮಾಡೋಣ.
ಫ್ರೆಂಡ್ಸ್, ನನ್ನ morning routine ಬೆಳಗ್ಗೆ 5 ಗಂಟೆಯಿಂದನೇ ಶುರುವಾಗುತ್ತೆ. ಇಲ್ಲೆಲ್ಲ ಬಂದು ಸ್ಕೂಲು ಬೇಗನೆ ಇರುತ್ತೆ, ಅಂದರೆ 7 ಗಂಟೆಯಿಂದನೇ ಇಲ್ಲಿ ಸ್ಕೂಲು ಶುರುವಾಗ್ಬಿಡುತ್ತೆ. ಹಾಗಾಗಿ ಸ್ಕೂಲ್ ಪಿಕಪಿಂಗ್ ಟೈಮಿಂಗ್ ಬೇಗನೆ ಇರುತ್ತೆ. ಇವನಿಗೆ ನಾನು 6:15 ಅಷ್ಟೊತ್ತಿಗೆ ಡ್ರಾಪ್ ಮಾಡಿಬಿಡಬೇಕು. ಹಾಗಾಗಿ ನಾನು 5 ಓ ಕ್ಲಾಕಿಗೆ ಎದ್ದು ನಂತರ ಅವನಿಗೆ ಟಿಫಿನ್ ಬಾಕ್ಸಸ್ ಎಲ್ಲ ರೆಡಿ ಮಾಡಿಕೊಂಡು ಆಫ್ಟರ್ that ಅವನ್ನ ಎಬ್ಬಿಸ್ಬಿಟ್ಟು ನಾನು ಅವನಿಗೆ ರೆಡಿ ಮಾಡಿಕೊಂಡು ಹೋಗಿ ಡ್ರಾಪ್ ಮಾಡಿ ಬರ್ತೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಚಳಿಗಾಲ ಇರೋದ್ರಿಂದ ಇಲ್ಲೂ ಕೂಡ ತುಂಬ ಕತ್ಲು ಅನಿಸುತ್ತೆ. ಬೆಳಗ್ಗೆ ಅಷ್ಟೊತ್ತಾದರೂ ಕೂಡ ಸಖತ್ತು ಚಳಿ ಇದೆ. ಹಾಗಾಗಿ ಇಲ್ಲಿ ಸ್ಕೂಲಲ್ಲಿ ಕೂಡ ಮಕ್ಕಳಿಗೆಲ್ಲ ಸ್ವೆಟರನ್ನು ಕೊಟ್ಟಿರ್ತಾರೆ. ವಿಂಟರ್ ಸೀಸನ್ ಶುರುವಾದಾಗ ನಾವು ಹಾಕಿ ಕಳಿಸ್ಬೇಕು. ಹಾಗೆ ಫ್ರೀ ಇರೋ ಟೈಮಲ್ಲಿ ಮಕ್ಕಳು ಆಟ ಆಡ್ತಾ ಇರ್ತಾರೆ. ಜೊತೆಗೆ ನಾನು ಈ ಥರ ಆ್ಯಕ್ಟಿವಿಟೀಸ್ಗಳನ್ನೆಲ್ಲ ಏನಾದರೂ ಮಾಡ್ತಾ ಇರ್ತೀನಿ, ವೀಡಿಯೋಸ್ಗಳನ್ನು ಮಾಡ್ಕೊಳ್ತಾ ಇರ್ತೀನಿ. ಇದು ರಿಪಬ್ಲಿಕ್ ಡೇಗೋಸ್ಕರ ಮಗನಿಗೆ ಡ್ರೆಸ್ಅಪ್ ಮಾಡಿಬಿಟ್ಟು ಈ ಥರ ಮಾಡಿದ್ದೆ. ಯೂಟ್ಯೂಬ್ ಹಾಗೂ ಇನ್ಸ್ಟಾಗ್ರಾಮಲ್ಲಿ ನಿಶ್ಚಿತ್ ನಿರ್ಮಿತ್ ಅಂತ ಚಾನಲ್ನಲ್ಲಿ ನಾನು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಟೈಮ್ ಸಿಕ್ಕಾಗ ನೀವು ಹೋಗಿಬಿಟ್ಟು ವಾಚ್ ಮಾಡಿ. ಹಾಗೆ ಹಸ್ಬೆಂಡ್ ಡ್ಯೂಟಿ ಬಂದು ಆಫ್ಟರ್ನೂನ್ ಶಿಫ್ಟು, ಇಲ್ಲಿ ಶಿಫ್ಟ್ ವೈಸು ಡ್ಯೂಟಿ ಇದೆ ಅವ್ರದ್ದು. ಹಾಗಾಗಿ ಇವತ್ತು ಮಧ್ಯಾಹ್ನ ಡ್ಯೂಟಿಗೆ ಹೋಗ್ತಾ ಇದ್ದಾರೆ. ಬೆಳಗ್ಗೆ ಬೇಗನೆ ಕುಕ್ಕಿಂಗ್ ಶುರು ಮಾಡಿದ್ದೀನಿ. ನೈಟ್ ಬಾಕ್ಸ್ ಕೂಡ ನಾನು ಕಟ್ ಕಳಿಸ್ಬೇಕು, ಹಾಗೆ ಮಧ್ಯಾಹ್ನಕ್ಕೂ ಊಟಕ್ಕೂ ಕೂಡ ಆಗಬೇಕು. ಹಾಗಾಗಿ ಇವತ್ತಿನ ದಿನ ನಾನು madikekalu palyaನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಸಿಂಪಲ್ಲಾಗಿ ಈ ಪಲ್ಯ ರೆಸಿಪಿನ ಮಾಡ್ತಾ ಇದ್ದೀನಿ, ಬಟ್ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಜಸ್ಟು ಎಣ್ಣೆನ ಸ್ವಲ್ಪ ಬಿಸಿ ಮಾಡಿಕೊಂಡು ಇದಕ್ಕೆ ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವು ಮತ್ತು ಆನಿಯನನ್ನು ಹಾಕಿಬಿಟ್ಟು ಫ್ರೈ ಮಾಡಿಕೊಂಡೆ. ನಂತರವಾಗಿ ಟೊಮೊಟೊವನ್ನು ಸೇರಿಸ್ಬಿಟ್ಟು ಹೀಗೆ ಫ್ರೈ ಮಾಡಿಕೊಂಡು ನಂತರವಾಗಿ ಇದಕ್ಕೆ ನಾನು ಅರಿಶಿಣದ ಪುಡಿ, ಸಾಂಬಾರು ಪುಡಿ, ಉಪ್ಪು ಹಾಗೆ ಖಾರದ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನೀವು ಎಕ್ಸ್ಟ್ರಾ ಸಾಂಬಾರು ಪೌಡರ್ಗಳು ಯಾವ್ದಾದ್ರು ಇದ್ದರೂ ಕೂಡ ಹಾಕ್ಕೋಬೋದು. ಅಂದರೆ MTR ಈ ಥರ ಯಾವ್ದಾದ್ರು ಪೌಡರ್ ಇದ್ದರೆ ಅದನ್ನು ಸೇರಿಸ್ಕೊಂಡ್ರೂ ಕೂಡ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದು ಮಸಾಲೆ ಹಾಕದೆ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂತಹ ಪಲ್ಯ ತುಂಬ ಟೇಸ್ಟಾಗಿರುತ್ತೆ. ಮಡಕೆ ಕಾಳನ್ನು ನಾನಿಲ್ಲಿ ಮೊಳಕೆಯನ್ನು ಬರೆಸಿದ್ದೀನಿ. ಮೊಳಕೆ ಕಾಳುಗಳನ್ನು ತಿನ್ನೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಆದ್ದರಿಂದ ನಾನು ಮೊಳಕೆಯನ್ನು ಕಟ್ಟಿಬಿಟ್ಟು ಪಲ್ಯ ಮತ್ತು ಸಾಂಬಾರನ್ನು ಮಾಡ್ಕೊಳ್ತೀನಿ. ನಾವು ಲಂಚ್ ಬಾಕ್ಸ್ಗಳನ್ನು ಕಳಿಸುವಾಗ ಈ ಥರ ಡ್ರೈ ಪಲ್ಯಗಳನ್ನು ಮಾಡ್ಕೊಳ್ಳೋದ್ರಿಂದ ಅದು ಬೇಗ ಹಾಳಾಗೋದಿಲ್ಲ. ಈ ಥರ ಒಗ್ಗರಣೆಯಲ್ಲಿ ಕಾಳುಗಳನ್ನು ಹಾಕಿಬಿಟ್ಟು ಒಂದ್ಸರಿ ನೀಟಾಗಿ ಕೈ ಆಡಿ ಹಾಗೆ ಒಂದು ಪ್ಲೇಟನ್ನು ಮುಚ್ಚಿಡಿ. ನಂತರವಾಗಿ ಮತ್ತೆ ಒಂದು ನಿಮಿಷ ಅಥವಾ 2 ನಿಮಿಷ ಬಿಟ್ಬಿಟ್ಟು ಈ ಥರ ಓಪನ್ ಮಾಡಿ ನೀಟಾಗಿ ಒಂದ್ಸರಿ ಕೈಯಾಡಿ ಹಾಗೆ ಕಾಳು ಬೇಯಲಿಕ್ಕೆ ಎಷ್ಟು ನೀರು ಬೇಕೋ ಅದನ್ನು ಸೇರಿಸ್ಕೊಂಡ್ಬಿಟ್ಟು ಮತ್ತೆ ನೀಟಾಗಿ ಒಂದ್ಸರಿ ಕೈ ಆಡಿಸಿ. ಹಾಗೆ ಈ ಟೈಮಲ್ಲಿ ಎಕ್ಸ್ಟ್ರಾ ಏನಾದರೂ ಉಪ್ಪು ಖಾರ ಏನಾದರೂ ಕಡಿಮೆ ಅನಿಸಿದರೆ ಒಂದ್ಸರಿ ಟೇಸ್ಟ್ ಕೂಡ ನೀವು ನೋಡ್ಕೊಂಡ್ಬಿಟ್ಟು ಸೇರಿಸ್ಬಿಟ್ಟು ಮತ್ತೆ ಪ್ಲೇಟಿನಿಂದ ಮುಚ್ಚಿಡಿ. ಆ ಹವೆಯಲ್ಲಿ ಕಾಳುಗಳು ನೀಟಾಗಿ ಬೆಂದ್ಕೊಳ್ಳುತ್ತೆ. ಹೆಚ್ಚಿಗೆ ನೀರನ್ನು ಹಾಕಲಿಕ್ಕೆ ಹೋಗಬೇಡಿ. ಡ್ರೈ ಪಲ್ಯ ಮಾಡ್ಕೊಳ್ಳುವಾಗ ಸ್ವಲ್ಪ ಹಾಕಿದರೆ ಸಾಕು, ಕಾಳು ನೀಟಾಗಿ ಬೇಯುತ್ತೆ. ಇವತ್ತು ನಾನು ಡಿನ್ನರಿಗೋಸ್ಕರ ಹಸ್ಬೆಂಡ್ಗೆ ನೈಟ್ ಬಾಕ್ಸ್ ಕೂಡ ಕಳಿಸ್ಬೇಕು, ಹಾಗಾಗಿ chitrannaವನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಎಣ್ಣೆ ತುಪ್ಪ ಎರಡನ್ನು ಸೇರಿಸಿ ಕಾಯಲಿಕ್ಕೆ ಇಟ್ಟಿದ್ದೀನಿ. ಈ ಎಣ್ಣೆ ತುಪ್ಪವನ್ನು ಎರಡೂ ಮಿಕ್ಸ್ ಮಾಡಿ ಮಾಡೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಎಣ್ಣೆ ಕಾದ ಮೇಲೆ ನಾನಿಲ್ಲಿ ಮೊದಲನೇದಾಗಿ ಸಾಸಿವೆನ ಹಾಕ್ಕೊಂಡೆ. ನಂತರ ಶೇಂಗವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಶೇಂಗಾ ಫ್ರೈ ಆಗಲಿಕ್ಕೆ ಟೈಮ್ ಬೇಕು ಅಲ್ವಾ, ಹಾಗಾಗಿ ಮೊದಲು ಶೇಂಗವನ್ನು ಹಾಕ್ಕೋಬೇಕು. ನಂತರ ಇಲ್ಲಿ ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಎರಡನ್ನೂ ಕೂಡ ಹಾಕಿಬಿಟ್ಟು ನಾನು ಒಂದ್ಸಾರಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಂತರವಾಗಿ ನಾನಿಲ್ಲಿ ಗೋಡಂಬಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಗೋಡಂಬಿಯನ್ನು ಈ ಥರ chitrannaಕ್ಕೆ ಹಾಕೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ. ಮಕ್ಕಳು ಕೂಡ ತಿನ್ನಲ್ಲ ಅಂತ ನೀವು ಅಂದ್ಕೊಳ್ತಾ ಇದ್ದರೆ ಮಕ್ಕಳಿಂದ ದೊಡ್ಡೋರವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ನಂತರ ನಾನು ಕರಿಬೇವನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಅದರ ನಂತರ ಸ್ವಲ್ಪ ಹಸಿಮೆಣ್ಸಿಕಾಯನ್ನು ಹಾಕ್ಕೊತಾ ಇದ್ದೀನಿ. ಜೊತೆಗೆ ಆನಿಯನ್ನು ಕೂಡ ಸೇರಿಸ್ಬಿಟ್ಟು ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಟೊಮೊಟೊವನ್ನು ಸೇರಿಸ್ತಾ ಇಲ್ಲ. ಟೊಮೊಟೊ ಬದಲಿ ಇಲ್ಲಿ ನಾವು ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಾಗುತ್ತೆ. ಇದನ್ನೊಂಥರ ನೀವು ಲೆಮನ್ chitranna ಅಂತ ಕೂಡ ಅನ್ಕೋಬಹುದು. ಒಟ್ಟು ಏನಾದರೂ ಒಂದು ಹೆಸರನ್ನು ಕೂಡ ನಾವು ಕರಿಬೋದು. ನಂತರ ಇದಕ್ಕೆ ಅರಿಶಿನ ಉಪ್ಪನ್ನು ಸೇರಿಸಿ ಈ ಥರ ನೀಟಾಗಿ ಒಂದ್ಸರಿ ಫ್ರೈ ಮಾಡ್ಕೊಳ್ಳಿ. ಒಗ್ಗರಣೆ ಮಾಡೋಕ್ಕಿಂತ ಮುಂಚೆನೇ ಸ್ವಲ್ಪ ಬೇಗ ಅನ್ನ ಮಾಡಿಟ್ಕೊಳ್ಬೇಕು. ಆವಾಗ ಈ ಥರ ಉದುರು ಉದುರಾಗಿ ಇರುತ್ತೆ. ನಂತರ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಅನ್ನವನ್ನು ಸೇರಿಸ್ಕೊಳ್ಳಿ. ಅದರ ನಂತರವಾಗಿ ಇದಕ್ಕೆ ನೀವು ಸ್ವಲ್ಪ ಹಸಿ ಕೊಬ್ಬರಿಯನ್ನು ಸೇರಿಸಿ ನೋಡಿ, chitranna ಸಖತ್ತು ಟೇಸ್ಟಾಗಿ ಬರುತ್ತೆ. ಸ್ವಲ್ಪ ಹಸಿ ಕೊಬ್ಬರಿ ಮತ್ತು ನಿಂಬೆಹಣ್ಣಿನ ರಸ, ಕೊತ್ತಂಬರಿ ಇಷ್ಟನ್ನು ಸೇರಿಸ್ಬಿಟ್ಟು ನೀಟಾಗಿ ಒಂದ್ಸರಿ ಕೈ ಆಡಿಸ್ಕೊಂಡು ಸ್ವಲ್ಪ ಬಿಸಿ ಮಾಡಿ. ಆವಾಗ ಆ ಹಸಿ ಅಂಶ ಎಲ್ಲ ಕೊಬ್ಬರಿದು ಕೂಡ ಹೋಗುತ್ತೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ.
ನಂತರವಾಗಿ ನಾನಿಲ್ಲಿ ಚಪಾತಿಯನ್ನು ಕೂಡ ಮಾಡಿಕೊಂಡೆ. madikekalu palya, ಚಪಾತಿ ಹಾಗೆ chitrannaವನ್ನು ನಾನಿವತ್ತು ನೈಟ್ ಡಿನ್ನರಿಗೋಸ್ಕರ ಅವರಿಗೆ ಬಾಕ್ಸ್ ಮಾಡಿ ಕಳಿಸ್ತಾ ಇದ್ದೀನಿ. ಹಾಗೆ ಆಫ್ಟರ್ನೂನು ಕೂಡ ಅದೇ ಆಗುತ್ತೆ. ಎರಡು ಹೊತ್ತು ಇದ್ದಾಗ ಸೇಮ್ ಅಡುಗೆನೇ ನಾನು ಮಾಡ್ತೀನಿ. ಮಾರ್ನಿಂಗ್ ಶಿಫ್ಟ್ ಇದ್ದಾಗ ಮಾತ್ರ ಚೇಂಜಸ್ ಆಗಿ ನೈಟಲ್ಲಿ ಅವರು ಮನೇಲಿ ಊಟ ಮಾಡೋದ್ರಿಂದ ನೈಟ್ ಏನು ಬೇಕೋ ಬೇರೆ ಬೇರೆ ರೆಸಿಪೀಸ್ಗಳನ್ನು ಮಾಡ್ತಾ ಇರ್ತೀನಿ. ಇನ್ಮೇಲಿಂದ ನಾನು ಏನೇನಾದರೂ ಮಾಡೋದನ್ನೆಲ್ಲ ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅಡುಗೆ ಎಲ್ಲ ರೆಡಿ ಆಯಿತು. ಇವಾಗ ಮಧ್ಯಾಹ್ನದ ಊಟ ನೀವು ನೋಡ್ಬೋದು, ತಟ್ಟೆ ಫುಲ್ ಆಗಿದೆ. ಊಟ ಎಲ್ಲ ಮುಗೀತು. ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೋದರು. ನಂತರವಾಗಿ ನಾನಿವಾಗ ಬಾಲ್ಕನಿಗೆ ಬರ್ತಾ ಇದ್ದೀನಿ. ಬಟ್ಟೆಗಳೆಲ್ಲ ಒಣಗಾಕಿದ್ದೆ, ತಕ್ಕೋಬೇಕು. ಫ್ರೆಂಡ್ಸ್, ನಂದು ಚಿಕ್ಕದಾಗಿರ್ತಕ್ಕಂಥ ಬಾಲ್ಕನಿ. ಇಲ್ಲಿ ಬಟ್ಟೆ ಸ್ಟ್ಯಾಂಡು ಇಡಲಿಕ್ಕೆ ಜಾಗ ಆಗುತ್ತೆ. ಒಂದೆರಡು ಪಾಟ್ಗಳನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ತುಳಸಿ ಗಿಡ ಮತ್ತು ಅಲೋವೆರಾ ಗಿಡ, ಮತ್ತು ಕೆಲವೊಂದು ಪಾಟ್ಗಳಲ್ಲಿ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈ ಥರ ಏನೇನಾದರೂ ಹಾಕ್ತಾ ಇರ್ತೀನಿ. ಇಲ್ಲಿ ಬಟ್ಟೆ ಒಣ ಹಾಕಲಿಕ್ಕೆ ಅಂತ ಜಾಗ ಇರೋದಿಲ್ಲ. ಸೊ ಎಲ್ಲರೂ ಸ್ಟ್ಯಾಂಡನ್ನು ಯೂಸ್ ಮಾಡಿ ಅದರಲ್ಲೇ ಬಟ್ಟೆ ಒಣ ಹಾಕೋದು.
ಫ್ರೆಂಡ್ಸ್, ಮಧ್ಯಾಹ್ನ ಟೈಮ್ ಇದ್ದಾಗ ಬಟ್ಟೆ ಎಲ್ಲ ಒಣಗಿರುತ್ತೆ ಅಲ್ವಾ, ತಗೊಂಡು ಬಂದುಬಿಟ್ಟು ನಾನು ಎಲ್ಲ ಮಡಚಿಟ್ಕೊತೀನಿ. ನನಗೆ ಫ್ರೀ ಟೈಮ್ ಆದಾಗೆಲ್ಲ ಒಂದೊಂದೇ ವರ್ಕನ್ನು ನಾನು ಮಾಡ್ಕೊಳ್ತಾ ಹೋಗ್ತೀನಿ. ಇವಾಗ ಇಲ್ಲಿ ವಿಂಟರ್ ಶುರುವಾಗಿದೆ. ಇಷ್ಟೊತ್ತಿಗೆ ನಾನು ಬಟ್ಟೆ ಎಲ್ಲ ತೆಕ್ಕೊಂಡು ಬಿಡಬೇಕು. ಇಲ್ಲ ಅಂತಂದರೆ ಬೇಗ ಕತ್ಲಾಗುತ್ತೆ, ಹಾಗೆ ಚಳಿ ಬೇಗ ಬೀಳೋದ್ರಿಂದ ಬಟ್ಟೆ ಎಲ್ಲ ಮತ್ತೆ ತಣ್ಣಗಾಗ್ಬಿಡುತ್ತೆ.
ಫ್ರೆಂಡ್ಸ್, ನನ್ನ ಮಗ ಬಂದ ತಕ್ಷಣವೇ ನಾನು ಮೊದಲನೇ ಮಾಡಿರ್ತಕ್ಕಂತಹ ಕೆಲಸ ಅವ್ನ ಟಿಫಿನ್ ಬಾಕ್ಸು, ವಾಟರ್ ಬಾಟಲ್ಲು ಎಲ್ಲ ತೆಗೆದಿಡೋದು. ಹಾಗೆಯೇ ಸ್ಕೂಲಲ್ಲಿ ಏನು ಹೇಳ್ಕೊಟ್ಟಿದ್ದಾರೆ ಅಂತ ಅಂದು ಅವನ ಹತ್ರ ಎಲ್ಲದನ್ನು ಕೇಳ್ತೀನಿ. ಹಾಗೆ ಮತ್ತು ಅವನ ನೋಟ್ಸಲ್ಲೂ ಕೂಡ ಏನೇನನ್ನು ಬರ್ಕೊಂಡು ಬಂದಿದ್ದಾನೆ, ಹೇಗಿತ್ತು ಅವನ ಡೇ ಅಂತ ಎಲ್ಲ ವಿಚಾರಿಸ್ಕೊಳ್ತೀನಿ. ನೀವು ಕೂಡ ಈ ಥರ ಫಾಲೋ ಮಾಡ್ತಾಯಿರಿ. ಆವಾಗ ಮಕ್ಕಳ ಜೊತೆ ತುಂಬ ಅಟ್ಯಾಚ್ಮೆಂಟ್ ಬರುತ್ತೆ. ಆವಾಗ ಪ್ರತಿಯೊಂದನ್ನು ಮನೆಗೆ ಹೋದ ತಕ್ಷಣ ಅಮ್ಮ ಕೇಳ್ತಾರೆ, ಶೇರಿಂಗ್ ಮಾಡ್ಕೋಬೇಕು ಅನ್ನೋ ಒಂದು ಭಾವನೆ ಕೂಡ ಅವರಿಗೆ ಬೆಳೆಯುತ್ತೆ. ಗಾಯ್ಸ್, ನನ್ನ ಈ ಒಂದು ಚಿಕ್ಕ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಗೊತ್ತಲ್ವಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.